ನಮಸ್ಕಾರ ಸ್ನೇಹಿತರೆ, ನಾನೀಗ ಬಂದಿರೋದು ಮೈಸೂರಿನ ಹೆಸರಾಂತ ಉರಗ ಸಂರಕ್ಷಕರಾದ ಶ್ರೀಯುತ ಸ್ನೇಕ್ ಶ್ಯಾಮ್ ಅವರ ಮನೆಗೆ. ಸ್ನೇಕ್ ಶ್ಯಾಮ್ ಅವರ ಬಗ್ಗೆ ಯಾವುದೇ ರೀತಿಯ ಇಂಟ್ರಡಕ್ಷನ್ ಅಗತ್ಯನೇ ಇಲ್ಲ. ಅವರು ಮೈಸೂರಿನ ಹೊರವಲಯದಲ್ಲಿ ತರುಲತೆಗಳ ನಡುವೆ ಪಶು ಪಕ್ಷಿ ಪ್ರಾಣಿಗಳ ಜೊತೆ ಒಂದು ಸಹಬಾಳ್ವೆ ಜೀವನ ನಡೆಸ್ತಾ ಇರುವಂಥವರು. ಬನ್ನಿ, ಅವರೊಂದು ಸುಂದರವಾದ ಮನೆಯ home tour ಮಾಡೋಣ. ಮೊದಲಿಗೆ ಸ್ನೇಕ್ ಶ್ಯಾಮ್ ಅವರ ಮನೆಯ ಲೊಕೇಶನ್. ಮೈಸೂರಿನ KRS ರಸ್ತೆಯಲ್ಲಿ JK tyres ದಾಟಿ ಮುಂದುವರಿದಾಗ ಸಿಗುವ ಮೊಗರಳ್ಳಿ ಮಂಟಿಯಲ್ಲಿ ಕೆನಾಲ್ ಪಕ್ಕ ಎಡಕ್ಕೆ ತಿರುಗಿ ಬಳಿಕ ಫಸ್ಟ್ ರೈಟ್ ತಗೊಂಡು ಮುಂದೆ ಸಾಗಿದರೆ ಸ್ನೇಕ್ ಶ್ಯಾಮ್ ಅವರ ಮನೆ, ಗೋಶಾಲೆ ಮತ್ತು ಅವರು ಕಟ್ಟಿಸಿದ ಶ್ರೀ ಶಿವದತ್ತ ಸಾಯಿ ಮಂದಿರ. ಸರ್ ನಮಸ್ಕಾರ, ಭಾಳ ಸಂತೋಷ ನಿಮ್ಮನ್ನು meet ಆಗಲಿಕ್ಕೆ.
ಸರ್ ನಮಸ್ತೆ. Thank you sir, thank you, thank you, thank you.
so ನಮ್ಮ Wide Angle ವೀಕ್ಷಕ ಪರವಾಗಿ ನಿಮಗೆ ಅಭಿನಂದನೆಗಳು ಮತ್ತು ಸ್ವಾಗತ.
ಧನ್ಯವಾದ ಸರ್, ಧನ್ಯವಾದ. ನಮ್ಮ ಸಂಸಾರ ಇದು, ಪ್ರಾಣಿಗಳು ಇದೆಲ್ಲ, ಗೋಶಾಲೆ, ಹಸುಗಳು, ಸೊ ಶ್ವಾನಗಳು ಎಲ್ಲರೂ ಇದ್ದಾರೆ ನಮ್ಮ ಜೊತೆ.
ಓಕೆ ಓಕೆ okay ಓಕೆ
ಸೊ ಇದೊಂದು ಸಾಯಿಬಾಬಾ ಮಂದಿರ.
ಓಕೆ. ಇದು ನೀವೇ ಕಟ್ಟಿಸಿದ್ದ ಸರ್?
ಅಂದರೆ ಭಗವಂತ ಕಟ್ಸ್ಕೊಂಡ ಸರ್, ಸ್ನೇಹಿತರೆಲ್ಲ ಸಹಾಯ ಮಾಡಿದ್ರು, ಕಟ್ಸ್ಕೊಂಡ ಸರ್.
Oh okay okay ಓಕೆ ಓಕೆ
ಸೊ ಈ ಥರ ಎಲ್ಲ ನಡ್ಕೊಂಡ್ ಬರ್ತಾ ಇದೆ ಸರ್.
sir, ಭಾಳ ಹಸಿರು ನಿಮ್ಮ ಒಂದು ಈ ಸೈಟಲ್ಲಿ ಉಕ್ಕುತ್ತಾ ಇದೆ.
ಹೌದು ಸರ್, ನಮಗೆ ಗಾರ್ಡನ್ ಅಂದರೆ ತುಂಬ ಇಷ್ಟ ಸರ್.
ಓಕೆ ಓಕೆ
ಸೊ ಈ ಥರ ಗಾರ್ಡನ್ ಮಾಡಿಕೊಂಡು ಏನೋ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ ಸರ್.
ಓಕೆ
ಇದು ನಮ್ಮ ಮನೆ ಸರ್.
okay ಓಕೆ.
ಈ ಮನೆನೇ ಕಟ್ಟಿ ಒಂದು 3 ವರ್ಷ ಆಯಿತು ಸರ್.
3 ವರ್ಷನಾ ಸರ್? ಇದು ಸೈಟ್ ಡೈಮೆನ್ಷನ್ ಎಷ್ಟು ಸರ್?
ಇದು 120 by 70 ಬರುತ್ತೆ ಸರ್.
ಓಕೆ. ಈ ಮನೆ ಒಂಥರ ಸಸ್ಟೈನಬಲ್ ಮನೆ ಮತ್ತು ಹಸಿರು ತುಂಬಿ ತುಳುಕ್ತಾ ಇದೆ ಇಲ್ಲಿ. ಸ್ವಲ್ಪ ನಿಮ್ಮ ಮನೆಯ ಟೂರನ್ನು ನಮ್ಮ ವೀಕ್ಷಕರಿಗೆ ಮಾಡೋಣ ಸರ್.
ಹೌದು ಸರ್, ಹೌದು ಸರ್, ಖಂಡಿತ ಸರ್, ಮಾಡೋಣ ಸರ್. ನೋಡಿ, ನಮ್ಮ ಮನೆ ಹೇಗೆ ಅಂದರೆ, ನಾನು ಸಿಮೆಂಟ್ ಇಟ್ಟಿಗೆಲ್ಲಿ ಮನೆ ಕಟ್ತೆ, ಮೇಲೆ ಹೆಂಚು ಹಾಕ್ತೀನಿ, ಸಿಮೆಂಟ್ ಹೆಂಚು ಅದುವೇ.
ಓಕೆ.
ಅದು ನಮ್ಗೆ ಏನಂದರೆ ಮನೆ ಕಟ್ಟೋದ್ರಲ್ಲಿ ಈಸಿ ಸರ್, ಕೂಲಿನೇ ಕಾಸ್ಟ್ಲಿ ಬಿದ್ದುಬಿಡ್ತು ಈಗ.
ಹ್ಞೂ ಹ್ಞೂ
ಇವತ್ತು ಯಾರು ವರ್ಕರ್ಸು ಸರಿಗೆ ಸಿಗಲ್ಲ, ಆಮೇಲೆ ಕಾಸ್ಟ್ಲಿ ಕೂಡ.
ಓಕೆ ಓಕೆ
ಇವತ್ತು ನಿಮಗೆ ಮೆಟೀರಿಯಲ್ಸ್ಗಿಂತ ಕೂಲಿನೇ ಜಾಸ್ತಿ ಬಿದ್ದುಬಿಡುತ್ತೆ.
ಓಕೆ.
ಸೊ ಇದು ಸಿಮೆಂಟ್ ಇಟ್ಟಿಗೆಲ್ಲಿ ಕಟ್ಟಿರೋದು.
ಓ
ಸಿಮೆಂಟ್ ಇಟ್ಟಿಗೆಲಿ ಕಟ್ಟಿರೋದು.
ಓಕೆ.
ನನಗೆ ಆ ಸಿಮೆಂಟ್ ಇಟ್ಟಿಗೆಗೆ ಗಿಲೋ ಮೂರು ಅರ್ಧ ಮಾತ್ರ ಗಿಲೋ ಮಾಡಿಸ್ತೀನಿ, ಅರ್ಧ ಮೇಲ್ಗಡೆ ಮಾಡಿಸಿಲ್ಲ.
ಹ್ಞೂ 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 ಹ್ಞೂ
ಸೊ ಮೇಲ್ಗಡೆ ಎಲ್ಲ ಕಲರ್ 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 ಮಾಡಿಸಿದ್ದೀನಿ.
ಓಕೆ ಸರ್, ಸೂರ್ಯಮುಖಿ ಅಂತ ಹೆಸರಿಟ್ಟಿದ್ದೀರಾ, ಏನು ಸರ್ ಇದರ ವಿಶೇಷತೆ?
ಇದು ಹೌದು ಸರ್. ಇದು ಏನಂದರೆ ಸರ್, ನನ್ನ ಮನೆ ಪೂರ್ವಕ್ಕಿದೆ, ಅಂದರೆ ಸೂರ್ಯನ ಮುಖ ಮಾಡ್ಕೊಂಡಿದೆ, ಅದಕ್ಕೆ ಸೂರ್ಯನ ಮುಖಕ್ಕೆ ಇಟ್ಟಿರೋದು ಸೂರ್ಯಮುಖ.
ಓಕೆ. ಹಾಂ ಹಾಂ ಓಕೆ ಓಕೆ ಓಕೆ. ಸೊ ನಿಮ್ಮ ಮನೆ ಸೂರ್ಯನಿಗೆ ಎದುರಾಗಿರೋದ್ರಿಂದ ಸೂರ್ಯಮುಖಿ, ಸೂರ್ಯನಿಗೆ ಮುಖ ಮಾಡಿರೋದ್ರಿಂದ.
ಹೌದು ಹೌದು, ಸೂರ್ಯಮುಖಿ. ಹೌದು ಸರ್, thank you sir.
ಬಹಳ ಸುಂದರವಾದ concept sir.
ಇದು ನೋಡಿ ಸರ್, ಇದೊಂದು ಹಳ್ಳಿ ವಾತಾವರಣ ಬೇಕು ಅಂದರೆ ಜಗಲಿ ಮಾಡಿಸ್ದೆ.
ಓಕೆ
ಈ ಕಡೆ ಒಂದು ರೂಮ್ ಇದೆ, ಹಳ್ಳಿ ಲೆಕ್ಕದ ರೂಮ್ ಇರುತ್ತೆ, ಅದೇ ಥರ ಇರುತ್ತೆ.
ಓಕೆ.
ಇದೇ ಥರ ಒಂದು ರೂಮ್ ಮಾಡೋಣ ಇಲ್ಲಿ ಅಂದ್ಕೊಂಡಿದ್ದೆ.
ಹ್ಞೂ ಹ್ಞೂ
ಸೊ ಆಮೇಲೆ ಯೋಚನೆ ಮಾಡಿದೆ ಅಡುಗೆ ಮನೆ ಚಿಕ್ಕದಾಗ್ಬಿಡುತ್ತೆ ಅಂತ, ಅದನ್ನ ಅಡುಗೆ ಮನೆ ತೊಗೊಂಡ್ಬಿಟ್ಟೆ ಸರ್.
ಓಕೆ ಓಕೆ ಸರ್, ಈ ಮನೆಯ ಕನ್ಸ್ಟ್ರಕ್ಷನಿಗೆ ಯಾರಾದರೂ ಕನ್ಸಲ್ಟೆಂಟ್ ಇದ್ರಾ ಅಥವಾ ಇದು ನಿಮ್ಮದೇ ಎಲ್ಲ ನಿಮ್ಮದೇ ಯೋಚನೆ ಮತ್ತು
ಇಲ್ಲ ಸರ್, ಎಲ್ಲ ನಾನೇ ಮಾಡಿದ್ದೆ ಸರ್. ಹೌದು ಸರ್, ಎಲ್ಲ ನಾನೇ ಮಾಡಿದ್ದೆ.
ಐಡಿಯಾಸ್?
ಹೌದು ಸರ್.
ನೋಡಿ ವೀಕ್ಷಕರೇ, ಸಿಂಪಲ್ ಬಟ್ ಬ್ಯೂಟಿಫುಲ್ ಹೌಸ್. ಶ್ರೀಮತಿ ಅವರ ಸರ್?
ಹಾಂ, ನಮ್ಮ ಶ್ರೀಮತಿಯವರು ಸರ್.
ಓಕೆ, Snake Shyam ಅವರ ಶ್ರೀಮತಿಯವರು.
ಹ್ಞೂ
ಸುಂದರ ಕಲರ್ಫುಲ್ ಮನೆ. Snake Shyam ಅವರ ಬದುಕೆ ಒಂಥರ ಕಲರ್ಫುಲ್. ಅವರನ್ನು ಮಾತಾಡಿಸ್ತಿರುವಾಗ ತುಂಬ ಮಲ್ಟಿ ಡೈಮೆನ್ಷನಲ್ ಪರ್ಸನ್ ಅವರು.
ಸರ್, ಇದು ಹಾಲ್ ಇದು ಸರ್. ಇಲ್ಲಿ ಸರ್, ಇದು ಹಾಲು ಸರ್.
ಓಕೆ
ಇದೊಂದು ರೂಮು, ಇದೊಂದು ರೂಮು, ಇದೊಂದು ರೂಮು.
ಓಕೆ ಓಕೆ.
ಈ ಕಡೆ ಒಂದು ಟಾಯ್ಲೆಟ್, ಬಾತ್ರೂಮು, ಟಾಯ್ಲೆಟು.
ಹಾಂ ಓಕೆ
ಇದು ದೊಡ್ಡ ಹಾಲು ಸರ್. ಲೆಫ್ಟ್ ಸೈಡ್ ಮಾಡಬೇಕು ಅಂತಲೇ ಇತ್ತು ಸರ್, ಲೆಫ್ಟ್ Side ಮಾಡಿಸ್ದೆ.
okay. So flooring red oxide.
ಹೌದು ಸರ್, ಹೌದು ಸರ್. ಆಮೇಲೆ ಮೇಲ್ಗಡೆನೂ ಅಷ್ಟೇ ಸರ್, ಹೆಂಚೆ ಹಾಕಬೇಕು ಅಂತಿತ್ತು.
ಹ್ಞೂ ಹ್ಞೂ
ಹೆಂಚಿಂದ ಯಾವ ಥರ ಅಂದರೆ ಸರ್, ಎಲ್ಲ ಸಿಮೆಂಟ್ ಹೆಂಚದು.
ಹ್ಞೂ
ನಮಗೆ ಸರ್ ಕಟ್ಟಡದ ಇದೆಲ್ಲ ಜಾಸ್ತಿ ಬೀಳೋದು, ನಮಗೆ ಕಬ್ಬಿಣದ್ದು ಮತ್ತು ವೆಲ್ಡಿಂಗೇ ಜಾಸ್ತಿ ಕೆಲಸ ತಗೊಳುತ್ತೆ.
ಹ್ಞೂ
ಸ್ವಲ್ಪ ತಾರಸಿಗಿಂತ ಒಂದು 20% ಜಾಸ್ತಿ ಬೀಳ್ಬೋದು.
ಓಕೆ
ಸೊ ಏನು ತೊಂದರೆ ಇಲ್ಲ ನೋಡಿ, ತಣ್ಣಗಿದೆ ಮನೆ, ಕೂಲಾಗಿರುತ್ತೆ.
okay okay okay.
ಅವನು ಎಲ್ಲಿ ಮಲಗಿದ್ದಾನೆ ನೋಡಿ, ಅವನ ಜಾಗ.
ಸೊ ವೀಕ್ಷಕರೇ, ಈ ಮನೆಯಲ್ಲಿ ಶ್ವಾನಗಳಿಗೂ ಕೂಡ ಮನುಷ್ಯರಷ್ಟೇ ಇಂಪಾರ್ಟೆನ್ಸ್. ನೋಡಿ ಈ ಶ್ವಾನ ಎಲ್ಲಿ ಮಲಗಿದೆ ಅಂತ. ಇಲ್ಲಿ ವಾಶ್ರೂಮ್ ಏರಿಯಾ ಇದು. ಹಾಗೆ ಒಂದು ಬೆಡ್ರೂಮ್ಗೆ ಒಂದು ಸೀನ್ ತಗೊಂಡ್ಬಿಡ್ಲಾ ಸರ್? ಓಕೆ. ಸೊ ನೀವು ಸಿಮೆಂಟ್ ಬ್ಲಾಕ್ಸಿಗೆ ಹಾಗೆ ಪೇಂಟಿಂಗ್ ಮಾಡಿದ್ದೀರಿ.
ಪೇಂಟಿಂಗ್ ಮಾಡಿ ಗಿಲಾವ್ ಮಾಡಿಲ್ಲ ಸರ್, ಯಾವುದು ಗಿಲಾವ್ ಮಾಡಿಲ್ಲ.
ಓಕೆ, ಯಾವುದಕ್ಕೂ ಗೀಲಾವ್ ಮಾಡಲಿಕ್ಕೆ ಹೋಗಿಲ್ಲ. So that's a good saving. ಹಿಂಗೆ ಇಲ್ಲಿದೊಂದು ಕ್ಲಿಪ್ಪಿಂಗ್ ತಗೊಳ್ಳ ಸರ್.
ತಗೊಳ್ಳಿ ಸರ್, ತಗೊಳ್ಳಿ ಸರ್.
ಇದು ಕಿಚನ್ ಏರಿಯಾ.
ತುಂಬ ವಿಶಾಲವಾದ ಹಾಲ್. ಇದು ನಿಮ್ಮದು ಫಸ್ಟ್ ಆಟೋನಾ ಸರ್ ಇದು?
ಫಸ್ಟ್ ಆಟೋ ನಾನು 1989-90 ತೊಗೊಂಡಿದ್ದ ಆಟೋ ಇದು.
ಯಾವ ವರ್ಷ ಸರ್ ಇದು? ಹಾಂ ಹಾಂ
ನನಗೆ 3 ಜನ ತಾಯಿಯಂದರು, ಒಂದು ಹೆತ್ತ ತಾಯಿ, ಇದು ನನಗೆ ಊಟ ಕೊಟ್ಟ ತಾಯಿ, ಹೆಸರು ಕೊಟ್ಟ ತಾಯಿ ಹಾವು ಸರ್.
ಹಾಂ ಹಾಂ. ಓ ಓಕೆ.
3 ಜನ ಸರ್.
ಅಂದರೆ ನೀವು ಆಟೋ ಓಡಿಸ್ತಾ ಇದ್ದೀರಾ?
ನಾನು ಆಟೋ ಡ್ರೈವರ್ ಸರ್. ಇವತ್ತು ನನ್ನೆಲ್ಲ ಆಕ್ಯುಪೇಷನ್ ಅಂತ ಹಾಕಿದ್ರೆ ಆಟೋ ಡ್ರೈವರ್ ಅಂತಲೇ ಹಾಕೋತಾನೆ.
ಓಕೆ ಓಕೆ. ಹಾಂ. Okay okay.
ಯಾಕೆ ನನಗೆ ಇದು ಹೆಸರು ಕೊಡ್ತು, ಊಟ ಕೊಡ್ತು, ಎಲ್ಲ ಕೊಡ್ತು ಸರ್.
ಹ್ಞೂ.
ಸೊ ಇದು ನನ್ನ ಲೈಫಲ್ಲಿ ಮರೆಯಲ್ಲ ಸರ್.
ಓಕೆ ಓಕೆ
ಇದನ್ನು ಮರೆಯೋದು ಇಲ್ಲ, ಇದು ನನಗೂ ಕೊಡೋದು ಇಲ್ಲ.
ಓಕೆ.
ಕೊಟ್ಟರೆ ಈ ಆಟೋನ, ಈ ಕಾರ್ನ ನಾನು ನನ್ನ ಫ್ರೆಂಡ್ ಹರ್ಷ ಅಂತ ಇದ್ದಾರೆ, ಅವ್ರಿಗೆ ಹೇಳಿದ್ದೀನಿ, ಯಾವುದನ್ನ ಒಂದು ಮ್ಯೂಸಿಯಂ ಇರಿಸ್ಬಿಡ್ತೀನಿ.
ಹಾಂ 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 ಹಾಂ. Okay
I won't sell it, I leave it in the museum.
okay okay. Auto ಡ್ರೈವಿಂಗನ್ನು ಎಷ್ಟು ವರ್ಷದವರೆಗೂ ಮಾಡಿದ್ರಿ ಸರ್?
ಈಗಲೂ ಮಾಡ್ತೀನಿ, ಈಗಲೂ ಮಾಡ್ತೀನಿ.
ಈಗಲೂ ಮಾಡ್ತೀರಾ?
ಅಂದರೆ ಬಾಡಿಗೆ ಹೊಡಿಯಲ್ಲ, ನನ್ನ ಖುಷಿಗೆ ತೊಗೊಂಡೋಗ್ತೀನಿ.
ಓಕೆ. ಹಾಂ. ಓ ಓ. ಅನಂತರ ನಿಮ್ಮ ಐಕಾನಿಕ್ ಈ ಕಾರು.
ಈ ಕಾರ್ ಯಾರ್ದು ಅಂದರೆ ನಮ್ಮ ಮೈಸೂರಲ್ಲಿ ಒಬ್ರು ಹರಿಹರನ್ ಅಂತ ಚಾರ್ಟರ್ಡ್ ಅಕೌಂಟೆಂಟ್ ಇದ್ದಾರೆ, ಅವರ ಶ್ರೀಮತಿ ಅವ್ರ ಹತ್ರ ಕಾರ್ದಿದು.
ಹಾಂ. ಓಕೆ. ಹಾಂ.
ಇದು ಮೈಸೂರಿಗೆ ಎರಡನೇ ಮಾರುತಿ ಕಾರ್ ಇದು.
ಓಹೋ.
ಅವ್ರು ತೊಗೊಂಡಿದ್ರು, ಅವ್ರು ಯಾರಿಗೋ ಸೇಲ್ ಮಾಡಿದ್ರು, ಅವರಿಂದ ನಾ ತೊಗೊಂಡೆ ಸರ್.
ಹ್ಞೂ ಹ್ಞೂ. ಓಕೆ. ಇದರ ಇಂಚಿಂಚಲ್ಲೂ ನೀವು ಮೆಸೇಜ್ಗಳು, ಹಾವಿನ ಇದು ಚಿತ್ರಗಳು ಇವೆಲ್ಲ ಹಾಕಿದ್ದೀರಿ.
ಹೌದು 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 ಹೌದು
ಸೊ ಇದು ಮೈಸೂರಿನ ಮಟ್ಟಿಗೆ ಈ ಕಾರ್ ಐಕಾನಿಕ್ ಸರ್.
ಸರ್. ಏನೇ
ನೀವು ಈ ಕಾರ್ ಕಂಡು ಕೂಡಲೇ ನಾನು ಅನ್ಕೋತೀನಿ ಓ ಸ್ನೇಕ್ ಶ್ಯಾಮ್ ಇದ್ದಾರೆ ಅಂತ.
ಗೊತ್ತಾಗುತ್ತೆ ಸರ್, ಏನೇ ಗೊತ್ತಾಗುತ್ತೆ.
<laughs> ಮತ್ತು ಯಾವುದೇ ಏರಿಯಾದಲ್ಲಿ ಇದನ್ನು ಪಾರ್ಕ್ ಮಾಡಿದ್ರು ನಾನು ಅನ್ಕೋತೀನಿ ಸುತ್ತಮುತ್ತಲಲ್ಲಿ ಎಲ್ಲೋ ಒಂದು ಕಡೆ ಸ್ನೇಕ್ ಶ್ಯಾಮ್ ಅವ್ರು ಬಂದಿದ್ದಾರೆ ಅಂತ.
ಎಸ್ ಸರ್, ಇದೆ ಸರ್.
Okay okay.
Sir ನೋಡಿ, ಇದು ನನ್ನ ಸಂಸಾರ.
ಹ್ಞೂ.
ನೋಡಿ ಹೀಗೆ ಬನ್ನಿ, ನನ್ನ ಪಕ್ಷಿಗಳನ್ನ ತೋರಿಸ್ತೀನಿ. ಸ್ಕೂಲ್ ಯಾಕೆ ಹೋಗಿಲ್ಲ?
ಸ್ನೇಹಿತರೆ, ಈ ಮನೆ home tour ಮಾಡೋದು ಅಂತ ಹೇಳಿದರೆ ಬರೀ ಮನೆ ನೋಡೋದು ಮಾತ್ರ ಅಲ್ಲ, ಇಲ್ಲಿಯ ಪ್ರಾಣಿಗಳನ್ನು ಪಕ್ಷಿಗಳನ್ನು ನೋಡೋದು. ನೋಡಿ, ಒಂದು ರೀತಿಯ ಮೃಗಾಲಯ ಹೋಗ್ತಂತಾಗುತ್ತೆ ಇಲ್ಲಿ.
ಹುಳ್ಳಿ ಇದು ನಾಗಲಕ್ಷ್ಮಿ, ಇವಳು ಸೀತಾಲಕ್ಷ್ಮಿ, ಇವಳು ಕಾಮಧೇನು, ಅವಳು ಸುರಭಿ, ಕೊನೆಯವಳು ಕಾಂತಾರ, ಇವಳು ಅಂಬಿಕಾ.
ಹಾಂ. ಓಕೆ ಓಕೆ ಓಕೆ. ಹಾಂ ಹಾಂ. ಓಕೆ.
ಸ್ವಲ್ಪ ಜಾರುತ್ತೆ.
ಹ್ಞೂ ಹ್ಞೂ.
ಇವಳು ಅಂಬಿಕಾ. ಅಂಬಿಕಾ ಇದೆಲ್ಲ ತಂದ್ಬಿಟ್ಟಿರೋದು.
ಓ ಓ
ಇದು ಕೆಚ್ಚಲಲ್ಲಿ ಒಂದು ಗೆಡ್ಡೆ ಹಾಕಿದೆ, ಕೆಚ್ಚಲಲ್ಲಿ ಒಂದು ಗೆಡ್ಡೆ ಆಗಿದೆ ಅಂತ ತಂದ್ಬಿಟ್ಟಿದ್ದಾರೆ, ಆಯ್ತಾ?
ಓ ಓ ಓ.
ಇವಳು ಅಂಬಿಕಾ.
ಓಕೆ.
ಅವತ್ತು ರಾಮ ಮಂದಿರದ ಇದಾಯ್ತಲ್ಲ ಸರ್, ಬಾಲಿ ಪ್ರಾಣ ಪ್ರತಿಷ್ಠಾಪನೆ ಆಗಿದ್ದು ಮಾರನೇ ದಿನ ಹುಟ್ಟಿದ್ದಕ್ಕೆ, ಹಿಂದಿನ ದಿನ ಹುಟ್ಟಿದ್ದಕ್ಕೆ ಇವನಿಗೆ ಬಾಲರಾಮ ಅಂತ ಹೆಸರು.
ಹಾಂ, ಪ್ರಾಣ ಪ್ರತಿಷ್ಠಾಪನೆ. ಹಾಂ ಹಾಂ. ಓಕೆ.
ಬಾಲರಾಮ, ರಾಮ, ಹ್ಞೂ, ಇವನೇ ಬಾಲರಾಮ.
ಸೊ ಇವನು ಬಾಲರಾಮ. ಓಕೆ.
ಕುಳ್ಳ ಬಾ ಬಾಕಂದ, ಬಾಮ ಬಾಮ ಬಂಗಾರ ಬಾಮ, ಬಾರಪ್ಪ ಬಾ. ಇಲ್ಲ ಬಂಗಾರ ದೇಸಿ ಸರ್, ಎಲ್ಲ ಈ ಥರ ದುಬ್ಬ ಬರೋದೆಲ್ಲ ದೇಸಿ ಸರ್.
ಇದು ದೇಸಿ ಅಲ್ಲ? ಓಕೆ. ಹಾಂ, ಓಕೆ ಓಕೆ.
ರಾಮ ರಾಮ ಸಾವಿತ್ರಮ್ಮ ಇವರು ಹಸುಗಳು ಕೇಳ್ತಿರ್ತಾರೆ, ನಾವು ಇಲ್ದಿದ್ದಾಗಲೇ ನೋಡ್ಕೋತಾರೆ.
ಓ ನಮಸ್ಕಾರಮ್ಮ,
ರಾಜು,
ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ.
ನಮ್ಮ ರಾಜು ಈಗ ಇವನು ಬಂದು ಒಂದು 20 ದಿನ ಆಯಿತು ಬಂದ.
ಓಕೆ. ಹಾಂ. ಹ್ಞೂ
ಇವ್ನು ಹೇಳಬೇಕು ಅಂದರೆ ಇವನಿಗೆ ಪಾಪ ತಂದೆ ತಾಯಿ ಯಾರೂ ಇಲ್ಲ.
ಹ್ಞೂ
ಇವನ್ನ ನಾನು ದತ್ತು ಮಗನ ಥರ ನೋಡ್ಕೊಂಡ್ಬಿಟ್ಟಿದ್ದೀನಿ.
ಓಕೆ
ಅಡಾಪ್ಟೆಡ್ ಸನ್ ಇವನು.
ಓಕೆ
ಒಂದು ಹೋಲ್ ಆ್ಯಂಡ್ ಸೋಲ್ ಇವನು ನಾನು ಹೇಳ್ದಂಗೆ ಕೇಳ್ಕೊಂಡು ಇದ್ಬಿಟ್ರೆ ಇವ್ನು ನೋಡ್ಕೊಳ್ಳೋ ಫುಲ್ ಜವಾಬ್ದಾರಿ ನಮ್ಮದು.
ಓಕೆ ಓಕೆ,
ಅಂದರೆ ಇವನು ನನ್ನ ಮಗನ ಥರನೇ ಇದ್ದಾನೆ,
very nice. ಓಕೆ, ನಿಮ್ಮ ಸಂಸಾರ ಭಾಳ ದೊಡ್ಡದು.
ಇರಬೇಕು. ಏನಂದರೆ ನನ್ನ ಆಸೆ ಸರ್, ಮನೆಗೆ ಬಂದವ್ರು ಯಾರು ಹಸ್ಕೊಂಡು ಹೋಗ್ಬಾರ್ದು.
ಓಕೆ
ಇವರೆಲ್ಲ ನಮ್ಮ ಇವರೆಲ್ಲ ಇದ್ದರೆ ನಮ್ಮ ಸಂಸಾರ.
ಓಕೆ ಓಕೆ, very nice. ಹೌದು.
ನಾವು ಯಾರು ಇಲ್ಲದೇ ಇದ್ರೂ ನಾವು ಬೆಳಿಗ್ಗೆ ಹೊರಟೋದ್ರೆ ಬರೋದು ಸಾಯಂಕಾಲ.
ಓಕೆ ಓಕೆ ಓಕೆ
ಇವರಿಬ್ಬರೇ ಕೇರ್ ಟೇಕರ್ಸು. ಸಾವಿತ್ರಮ್ಮ ಮನೆ ನೋಡ್ಕೋತಾರೆ, ಎಲ್ಲ ನೋಡ್ಕೋತಾರೆ.
ಓಕೆ.
ಅಕಸ್ಮಾತ್ ನಮಗೆ ಏನೂ ಇಲ್ಲ ಅಂದರೂ ಅವರೇ ಊಟ ಹಾಕೋದು, ಅಡುಗೆ ಮಾಡ್ತಾರೆ, ಊಟ ಹಾಕ್ತಾರೆ.
ಹ್ಞೂ ಹ್ಞೂ ಸುಂದರವಾದ ಕುಟೀರ ಇದೆ, ಏನಿದು ಸರ್?
ಇದರಲ್ಲಿ ಹೇಗೆ ಸರ್, ನಮ್ಮದು ಕೆಲವು ಪ್ರೈಸ್ಗಳೆಲ್ಲ ಇದೆ ಸರ್.
ಹ್ಞೂ ಹಾಂ ಹಾಂ,
ಜೊತೆಗೆ ನನಗೆ ಇದೆಲ್ಲ ಅವಾರ್ಡೆಲ್ಲ ಬರುತ್ತಲ್ಲ ಸರ್, ಅದೊಂದಷ್ಟಿದೆ.
ಹೌದು. ಓಹೋ.
ಆಮೇಲೆ ನಮ್ಮ ಈ ಹಸುಗಳ ಫುಡ್ಡೆಲ್ಲ ಇದಕ್ಕೆ ಸ್ಟಾಕ್ ಮಾಡೋಕ್ಕೆ ಸರ್, ಇದು ಸ್ಟಾಕ್ ಮಾಡೋಕ್ಕೆ.
ಓ ಓಕೆ ಓಕೆ. ಓ, ಇದೊಂದು ನಿಜವಾಗ್ಲೂ ಒಂದು ನೇಟಿವ್ ಬಿಲ್ಡಿಂಗ್ ಅನ್ನೋ ಥರ ಇದೆ, ದೇಸಿ ಬಿಲ್ಡಿಂಗ್.
ಹೌದು ಸರ್, ಹೌದು ಸರ್, ಹೌದು ಸರ್,
ಓ, ಇದು ನೀವು ಅಡಿಕೆ ದಬ್ಬೆ ಬಳಸಿ
ಹೌದು ಸರ್, ಎಲ್ಲ ಅಡಿಕೆ ಡಬ್ಬೆ ಬರ್ತದೆ
ಕಟ್ಟಿದ್ದೀರಿ. ಒಳಗೆ ಸುಂದರವಾದ lighting,
sir. Thank you sir.
ಅಡಿಕೆ ದಬ್ಬೆಯ ನಡುವೆ ಲೈಟ್ ಚೆನ್ನಾಗಿ ಇಣುಕಿ ಬರ್ತಾ ಇದೆ.
ಹೌದು ಸರ್. ನೋಡಿ ಸರ್, ಕೋಳಿ ಕಾವು ಕೂತಿದೆ, ಇನ್ನೇನು ಮರಿ ಮಾಡುತ್ತೆ.
ಓಕೆ. ಓ, ಇಲ್ಲಿ ಸರ್. ಓಕೆ ಸರ್, ಇಲ್ಲಿ ಮೇಲೆ ಇರುವ ಫೋಟೋ ಇದು ನಿಮ್ಮ ತಂದೆ ತಾಯಿನ?
ತಂದೆ ತಾಯಿ
ಓ, ತೀರ್ಥರೂಪರು.
ನಮ್ಮ ಜನ್ಮದಾತ ಅವರೇ.
ಹೌದು, Snake Shyam ಅವರ ತಂದೆ ಮತ್ತು ತಾಯಿ ಇಬ್ಬರು ಕೂಡ ಶಿಕ್ಷಕರಾಗಿದ್ದಂಥವರು. ಸರ್, ಇವನ ಹೆಸರೇನು?
ಇವನು ತಿಮ್ಮ, ಇವಳು ಸುಬ್ಬಿ.
ಓಕೆ. ಓ, ಇಲ್ಲೊಂದಿದೆ.
ಹಾಂ, ಸುಬ್ಬಿ ಅವಳು.
ಹಾಂ, ಇಲ್ಲಿ ನಮ್ಮನ್ನು ಮಾತಾಡಿಸ್ಲಿಕ್ಕೆ ಬಂದವಳು ಇವಳು.
ಆಯಿತಾ ರಶ್ಮಿ, ರಶ್ಮಿ ಆಯಿತಾ.
ಓಕೆ.
ಈ ತಿಮ್ಮನೊಂದು ವಿಶೇಷ ಏನಂದರೆ, ನಮ್ಮ ಮನೆಯಿಂದ ಕೋಳಿ, ಬಾತ್ಕೋಳಿ, ಕುರಿ, ಬೇರೆ ನಾಯಿ ಯಾವುದೇ ಕಾಂಪೌಂಡಿಂದ ಆಚೆ ಹೋದ್ರೂ ಒಳಗಡೆಯಿಂದ ಹೊರಗಡೆ ಓಡಿಸುತ್ತೆ, ಹೊರಗಡೆ ಹೋಗಕ್ಕೆ ಬಿಡಲ್ಲ.
ಹಾಂ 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 ಹಾಂ. ಓಕೆ.
ಹಸು ಕರು ಅದನ್ನು ಓಡೋದ್ರೆ ಅವನು ಅಲ್ಲಿಂದ ಓಡಿಸಿ ಒಳಗೆ ಕಳಿಸ್ತಾನೆ.
ಹಾಂ. ಸೊ ಕಾವಲ್ಗಾರ.
ಈಗ ಆ ವಿಡಿಯೋಕ್ಕೆ ಹೋಗಿ ಕೆಲವರು 100 ರೂಪಾಯಿ ಕೊಡ್ತಾರೆ, 50 ರೂಪಾಯಿ ಕೊಡ್ತಾರೆ, ಕೆಲವು ಏನೂ ಕೊಡಲ್ಲ.
ಓಕೆ ಓಕೆ ಓಕೆ.
ನಾನೀಗ ಏನು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ನನಗೆ ಕೊಡಬೇಡಿ, ನಾನು ಪಕ್ಷಿ ಪ್ರಾಣಿಗಳು ಸಾಕಿದ್ದೀನಿ, ಎಲ್ಲ ತಂದು ಬಿಟ್ಟಿರೋದು ಇದು, ನಾನು ತಂದಿರೋದು ಯಾವುದೆಲ್ಲ ದುಡ್ಡು ಕೊಟ್ಟು.
ಹಾಂ. ಹ್ಞೂ ಹ್ಞೂ. ಓಕೆ ಓಕೆ
ಈ ಪಕ್ಷಿಗಳು ತಂದುಬಿಟ್ಟಿರೋದು, ಆ ಬೆಕ್ಕು ತಂದುಬಿಟ್ಟಿರೋದು, ಈ ನಾಯಿಗಳೆಲ್ಲ ತಂದುಬಿಟ್ಟಿರೋದು.
ಓಕೆ. ಹ್ಞೂ ಹ್ಞೂ
ಆಮೇಲೆ ದಯವಿಟ್ಟು ನಾನು ಕೇಳ್ಕೊಳ್ಳೋದಿಷ್ಟೇ, ಇಂಥ ತಂದುಬಿಟ್ಟಿರೋ ಪ್ರಾಣಿಗಳಿಗೆ ತಂದುಬಿಡ್ತಾರೆ, ಕೆಲವರಂತೂ ಬಂದು ನೋಡ್ಕೊಂಡೇ ಹೋಗಲ್ಲ.
ಹ್ಞೂ. ಓಕೆ. ಹ್ಞೂ.
ಅಂಥದ್ರಲ್ಲಿ ಇದಕ್ಕೆಲ್ಲ ನನಗೆ ತಿಂಗಳಿಗೇನೆ ಇಲ್ಲ ಅಂದ್ರೂ ಈ ನಮ್ಮ ಶ್ವಾನಗಳಿಗೆ
ಹಾಂ. ಹ್ಞೂ ಹ್ಞೂ
ಮಿನಿಮಮ್ಮು 5ರಿಂದ 6 ರೋಲ್ಸ್ ಬ್ಯಾಗ್ ಬೇಕಾಗುತ್ತೆ.
ಹ್ಞೂ ಹ್ಞೂ
ಆಮೇಲೆ ಹಸುಗೆ ಹುಲ್ಲು ಡೈಲಿ 1-1.5 ಸಾವಿರ ಖರ್ಚಿದೆ.
ಹ್ಞೂ ಹ್ಞೂ
ಎಲ್ಲ ಕೇಳ್ಬೋದು, ಯಾಕೆ ಈ ಕಷ್ಟದಲ್ಲೂ ನೀನು ಮಾಡ್ತಿದ್ಯಾ ಅಂತ.
ಹ್ಞೂ.
ಕಷ್ಟದಲ್ಲೂ ಮಾಡದೆ ಹೋದರೆ ಎಲ್ಲ ಸುಖದಲ್ಲಿರೋರು ಯಾರೂ ಮಾಡೋಕ್ಕೆ ಹೋಗಲ್ಲ.
ಓಕೆ
ಇದೆಲ್ಲ ಕಷ್ಟಪಟ್ಟೆ ಮಾಡಬೇಕು. ನಮ್ಮದು ನಮ್ಮತನ, ನಮ್ಮ ಸಂಸ್ಕೃತಿ ಉಳಿಬೇಕು ಅಂದರೆ ಭಿಕ್ಷೆ ಬೇಡ ಆದರೂ ಸಾಕ್ಬೇಕಿದ್ನ ಅಂತ ಇದನ್ನೆಲ್ಲ ಮಾಡ್ತಾಯಿದ್ದೀನಿ
ಓಕೆ. ಹ್ಞೂ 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 ಹ್ಞೂ.
ಸರ್. ನನ್ನ ಗೂಡ್ಗೆ ಹಾವು ಬಂದಿದೆ ಸರ್,
ಹೌದಾ
ಒಂದು ಬರ್ಡ್ನ ನುಂಗ್ಬಿಟ್ಟಿದೆ ಸರ್.
ಹೌದಾ? ಈಗಲೂ ಇದೆಯಾ
ನೋಡಿ, ಅಲ್ಲೇ ಕೂತಿದೆ ಸರ್, ಅಲ್ಲೇ ಕೂತಿದೆ ಸರ್,
ಹಾವು? ಎಲ್ಲಿ?
ನೋಡಿ ಅಲ್ಲಿ.
ಗ್ರೀನ್ ಸ್ನೇಕ್ ಅಲ್ಲ, ಅದಕ್ಕೆ ಏನು ಹೇಳ್ತೀರಾ ನೀವು?
ಹಸಿರು ಹಾವು.
ಓಕೆ.
ರಾಜು
ನುಂಗ್ಬಿಟ್ಟಿದೆ ಅಲ್ಲ ಅದು, ಹೊಟ್ಟೆ ಅದು ನುಂಗಿದ್ದೇನಾ?
ಬರ್ಡ್ನ ನುಂಗ್ಬಿಟ್ಟಿದೆ
ಓ.
ನೋಡಿ. ನಮ್ಮ ಬೆಕ್ಕು ಆಟ ಆಡುತ್ತೆ ನೋಡಿ ಅಲ್ಲಿ ಮೇಲೆ.
ಹ್ಞೂ ಹ್ಞೂ ಹ್ಞೂ.
ರಾಜು ಬಾಗ್ಲಕ್ಕ ಬರ, ಯಾಕೋ ಬಂದೆ ಇಲ್ಲಿ? ಒಂದೊಂದು ಪಕ್ಷಿ ನುಂಗ್ಬಿಟ್ಟಿದೆ, ಒಂದು ಪಕ್ಷಿ ನುಂಗ್ಬಿಟ್ಟಿದೆ ಅಣ್ಣ, ಒಂದು ಪಕ್ಷಿ ನುಂಗ್ಬಿಟ್ಟಿದೆ.
ಹಾಂ. ಅಯ್ಯಯ್ಯೋ.
ಸಾರಿ ಕಂದ. ಏಯ್ ಮಗನೇ ಕಚ್ಚಿಸ್ಬಿಡ್ತೀನಿ, ತೆಗಿ ಕಂದ.
ಈ ಹಾವು ಎಲ್ಲಿಂದ ಬಂತು?
ಇಲ್ಲಿ ಬರುತ್ತೆ, ಇಲ್ಲಿ ಹಾವುಗಳು ಬರುತ್ತೆ.
ಸರ್ ಸ್ವಲ್ಪ ತೋರಿಸಿ. ಇದೊಂದು ಬಹಳ ಅಪರೂಪದ ಸನ್ನಿವೇಶ ವೀಕ್ಷಕರೇ ನಮಗೆ.
ಅದ್ರ ಫುಡ್ ತಿಂದ್ಬಿಟ್ಟಿದೆ,
ನಾನಿಲ್ಲಿ ಬಂದು ಇವರು ಸಂದರ್ಶನ ಮಾಡ್ತಾ ಇರಬೇಕಾದ್ರೆ ಇವ್ರದ್ದೇ ಪಕ್ಷಿಗೂಡಿಗೆ ಒಂದು ಹಸಿರು ಹಾವು ಬಂದು ಒಂದು ಪಕ್ಷಿ ನುಂಗಿಬಿಟ್ಟಿದೆ. ಅದು ಪಕ್ಷಿಗಳು ಕಿಚಿ ಕಿಚಿ ಶಬ್ದ ಮಾಡುವಾಗ ಇವರಿಗೆ ಡೌಟಾಗಿ ಒಂದು ನೋಡಿದಾಗ ಅವರಿಗೆ ಇದೊಂದು ಕೂಡಲೇ ಗೊತ್ತಾಗಿದೆ.
ಅದ್ರ ಫುಡ್ ತಿಂದ್ಬಿಟ್ಟಿದೆ.
ನೋಡಿ ಇಲ್ಲಿ ಒಂದು ಲೈವ್ ಆ್ಯಕ್ಷನ್ ಇದು, ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇದನ್ನು.
ಆ ಡಬ್ಬ ಅಲ್ಲ ಕಂದ, ಮರದ ಡಬ್ಬ ತಂದ.
ಬಹಳ ವಿಶೇಷ ಅಂದರೆ ಈ ನಾಯಿಗಳಿಗೂ ಕೂಡ ಹಾವುಗಳ ಜೊತೆ ಅಭ್ಯಾಸ ಆಗಿಬಿಟ್ಟಿದೆ.
ಕಾರ್ ತೆಗ್ದಿದೆ ನೋಡಿ, ಒಳಗಡೆ ರೂಮಲ್ಲಿದೆ ನೋಡಿ.
ಆಮೇಲೆ ಒಂದೊಂದು ಪಕ್ಷಿನೇ ನುಂಗ್ಬಿಟ್ಟಿದೆ.
ಸರ್, ಒಮ್ಮೆ ಪಕ್ಷಿದು ಏರಿಯಾ ತೋರಿಸ್ಬಿಡಿ, ನುಂಗಿರೋದು. ನಮ್ಮ ಮೇಲೆ ಏನಾರು ಅಟ್ಯಾಕ್ ಮಾಡುತ್ತಾ ಇದು?
ಇಲ್ಲ ಇಲ್ಲ ಇಲ್ಲ, ನೋಡಿ ನುಂಗ್ಬಿಟ್ಟಿದೆ ಇದು.
ಓ, ಒಂದು ಪಕ್ಷಿ ನುಂಗಿದ ಜಾಗ ನೋಡಿ ವೀಕ್ಷಕರೇ, ಹೊಟ್ಟೆ ಒಳಗೆ ಸೇರಿಸ್ಕೊಂಡ್ಬಿಟ್ಟಿದೆ. ಇದು ಕರಗ್ಲಿಕ್ಕೆ ಎಷ್ಟು ಸಮಯ ಬೇಕು ಸರ್?
2 ದಿನ ಸಾಕು.
ಓಹೋ,
ಆಯ್ತಾ ಸರ್?
ಓಕೆ. ಅದು ಆ ಸೈಜ್ ಅದು ಬಾಯೊಳಗೆ ಹೋಗುತ್ತಾ?
ಓ, ಈಸಿ. ಇದು swallows 10 time bigger than seed.
ಓಹೋ,
ಇದು 10 ಪಟ್ಟು ಆಹಾರ ಜಾಸ್ತಿ ದೊಡ್ಡದಾಗಿ ತಗೊಳುತ್ತೆ, ನುಂಗುತ್ತೆ.
ಹಾಂ ಹಾಂ, ದೊಡ್ಡದು. ಓಹೋ ಓಹೋ.
ಹೋಗೊಳಗೆ ಒಳಗೋಗು, ಅಲ್ಲಿ ಒಂದು ಪಕ್ಷಿ ತಿಂದಲ್ಲ ನೀನು, ಅದ್ರ ಫುಡ್ ಅದು ತಿಂದ್ಬಿಟ್ಟಿದೆ.
ಸೊ ಇದನ್ನು ಎಷ್ಟು ದಿನ ಬೇಟೆ ಆಡೋದಿಲ್ಲ?
ಇನ್ನೊಂದು ವಾರ ಬೇಡ,
ಹಾಂ ಹಾಂ. ಈ ಒಂದು ವಾರ ಇದ್ರದ್ದು ಆ್ಯಕ್ಟಿವಿಟಿ ಏನಿರ್ಬೋದು?
ಅಷ್ಟೇ ಕುತ್ಕೊಂಡು ಮಲ್ಕೊಳ್ಳೋದು ಅಷ್ಟೇ ಅದು ಕೆಲಸ.
ಹಾಂ, ಓಹೋ.
ಇದು ನಾಗ, ಇದು ಸುಬ್ರಹ್ಮಣ್ಯ, ಇದು ಗಣನಾಥ, ಯೋಗ ಗಣೇಶ, ಅರ್ಧನಾರೀಶ್ವರ, ಸಾಯಿನಾಥ
ಸರ್, ಶಿರ್ಡಿ ಬಾಬಾ ನಾರ್ಮಲಿ ತಲೆಗೆ ಪಟ್ಟಿ ಕಟ್ಟಿಕೊಂಡು ಇರುವಂಥ ಒಂದು ಚಿತ್ರಗಳನ್ನು ನೋಡಿದ್ದೀವಿ. ಇಲ್ಲಿ ಅದು ಬೇರೆ ಥರ ಇದೆ.
ಇದೆ.
ಏನು?
ತಲೆ ಪಟ್ಟಿ ಕಟ್ಟಿದೆ, ಹಿಂದೆಗಡೆ ಬಿಟ್ಟಿದ್ದಾರೆ, ಮುಂದೆ ಬಿಡಿಸಿಲ್ಲ.
ಹಾಂ ಹಾಂ. ಓ, ಹಿಂದ್ಗಡೆ ಬಿಟ್ಟಿದ್ದಾರೆ.
ಯಾಕೆಂದರೆ ಮುಂದೆ ಬಿಡಿಸಿ ಹೂನಾರ ಹಾಕಕ್ಕೆ ತೊಂದರೆ ಆಗುತ್ತೆ. ನೋಡಿ, ಎಲ್ಲ ಕಡೆ ಒಂದು ಕಡೆ ಅಭಯಾಸ ತೋರಿಸಿ ಎರಡು ಕಡೆ ಅಭ್ಯಾಸ ತೋರಿಸ್ತಾ ಇದ್ದಾರೆ.
ಓಕೆ ಓಕೆ.
ಯಾಕೆಂದರೆ ಬಂದರೆ ಪರಿಪೂರ್ಣ ಆಶೀರ್ವಾದ ಸಿಗಬೇಕು, ಬಂದರೆ ಒಳ್ಳೇದಾಗಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ.
ಇದು ದತ್ತಾತ್ರೇಯ, ಅಮ್ಮನವರು.
ಓಕೆ
ಇದು ಶಿವಪಂಚಾಯತನ.
ಓಕೆ.
ಅಂದರೆ ಶಿವಪಂಚಾಯತನ ಅಂದರೆ ಆದಿತ್ಯ ಗಣನಾಥ ಆದಿತ್ಯ ನಾರಾಯಣ ಗಣನಾಥ ಅಂಬಿಕಾ ಸಮೇತ ಚಂದ್ರಮೌಳೇಶ್ವರ, ಸೂರ್ಯ ನಾರಾಯಣ ಗಣೇಶ ಅಮ್ಮನವರು ಚಂದ್ರಮೌಳೇಶ್ವರ.
ಹ್ಞೂ.
ಇದು ನನಗೆ ಉಜ್ಜಯಿನಿಯಿಂದ ಮಹಾರಾಜರು ಕಳಿಸಿದ್ರು.
ಓಕೆ
ಅವ್ರ ಕೈಗಳಿಗೆ 7 ಲಕ್ಷ ನಾಗಸಾಧುಗಳಿಗೆ ಹೋಗ್ಬಿಟ್ರು. ಈಗ ನಾನು ಈ ಲಿಂಗ ಇಡಬೇಕು ಅಂತಿದ್ದೆ, ಇದು ಬೇಡ ಅಂತ ಬಾಣಲಿಂಗ ಪೌಣಿ ಅಮಾವಾಸ್ಯೆ ದಿನ ನರ್ಮದಾ ನದಿ ಕಲ್ಲು ಕೂತೆ, ಆ ಕಲ್ಲಲ್ಲಿ ಮಾಡಿಸಿ ಕಳಿಸಿದ್ದಾರೆ.
ಓಕೆ. ಹ್ಞೂ. ಓಕೆ.
ಇದಾದಮೇಲೆ ಸತ್ಯನಾರಾಯಣ, ಇದು ಕೆತ್ತಿಸ್ತಕ್ಕಂಥವ್ರ ಹೆಸರು ಶಶಿ ಅಂತ, ಲಾಯರ್.
ಹ್ಞೂ ಹ್ಞೂ
ಅವರು ಕೆತ್ತಿಸ್ಕೊಟ್ಬಿಟ್ಟಿದ್ರು. ಅವ್ರ ಶ್ರೀಮತಿ ಅವರು ಹೋಗ್ಬೇಕಾದ್ರೆ ಏನು ದಿನ ಪೂಜೆ ಇಲ್ಲ, ಏನು ಇದಾಗುತ್ತೋ ಅಂತ ಇದನ್ನು ನೀರಿಗೆ ಬಿಡಬೇಕು ಅಂತಿದ್ರು.
ಹ್ಞೂ ಹ್ಞೂ
ಅವಾಗ ಇದನ್ನು ಕೆತ್ತಿರತಕ್ಕಂಥ ವ್ಯಕ್ತಿ ಶ್ಯಾಮ್ ಸುಂದರ್ ಭಟ್ ಅಂತ ಅವ್ರನ್ನ ಕೇಳ್ತಾರೆ.
ಹ್ಞೂ
ಅವ್ರು ಅವಾಗ ಹೇಳ್ತಾರೆ, ಸ್ನೇಕ್ ಶ್ಯಾಮ್ ಅವರು ದೇವಸ್ಥಾನ ಮಾಡ್ತಾರೆ, ಅಲ್ಲಿ ಕೊಟ್ಬಿಡಿ ಅಂತ.
ಹ್ಞೂ
ನನಗಿಷ್ಟೇ ಜಾಸ್ತಿ ಆಗಿತ್ತು.
ಹ್ಞೂ
ನಾನು ನಮ್ಮ ಗುರುಗಳು ಕೇಳ್ತೀನಿ, ಸುಹಾಸ್ ಅನ್ನೋರ್ನ.
ಹ್ಞೂ
ಅವ್ರು ಹೇಳ್ತಾರೆ, ತಲೆ ಕೆಡಿಸ್ಕೋಬೇಡಿ, ಉತ್ತರಾಭಿಮುಖವಾಗಿ ಇಟ್ಬಿಡಿ, ಪ್ರತಿ ಹುಣ್ಣಿಮೆಗೆ ಸತ್ಯನಾರಾಯಣ ಪೂಜೆ ಮಾಡಿ, ಪ್ರತಿ ಚೌತಿ ಗಣಪತಿ ಪೂಜೆ ಮಾಡಿ ಅಂತ.
ಹ್ಞೂ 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 ಸರ್, ನಿಮಗೆ ದೇವಸ್ಥಾನ ಕಟ್ಟಬೇಕು ಅನ್ನೋ ಒಂದು ಪ್ರೇರಣೆ ಯಾಕೆ ಬಂತು ಸರ್?
ಅದೇ ಥರ ಅದೇನೋ ಗೊತ್ತಿಲ್ಲ ಸರ್, ಅದಾಗದೆ ಎಲ್ಲ ಭಗವಂತ ನಡೆಸ್ಕೊತಾ ಇದ್ದಾನೆ.
ಹ್ಞೂ ಓಕೆ.
ಈ ಜಾಗದ ನಾನು ತಗೊಂಡಿದ್ದು 11.5 ಲಕ್ಷ ಕೊಟ್ಟು ತಗೊಂಡೇ ಇಲ್ಲ.
ಹ್ಞೂ ಹ್ಞೂ
ಏಕೆಂದರೆ ಈ ಕಡೆ ಪಕ್ಕ ಒಂದು ಜಾಗ, ಇಲ್ಲಿ ಜಾಗ ನಂದೇ, ಎಲ್ ಶೇಪಲ್ಲಿತ್ತು.
ಹ್ಞೂ ಹ್ಞೂ
ಇದು ಈಶಾನ್ಯ ಮೂಲೆ.
ಹ್ಞೂ
ಇನ್ಯಾರು ಬೇರೆಯವ್ರು ಬಂದು ಸೇರಿಕೊಂಡ್ರೆ ಈ ಜಾಗದಲ್ಲಿ ಇದೆ ಕೀಲಿ ಕೀಲಿ ಯಾಕೆ ಬೇಕು ಅಂತ ಕಷ್ಟಪಟ್ಟು ಜೋಬಲ್ಲಿ 1 ರೂಪಾಯಿ ಇರಲಿಲ್ಲ ಈ ಸೈಟ್ ತಗೊಳ್ಳುವಾಗ.
ಹ್ಞೂ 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 ಹ್ಞೂ
3 ತಿಂಗಳಲ್ಲಿ 11 ಲಕ್ಷ ಯಾವ ಥರ ಬಂತು ಅಂತ ಗೊತ್ತಿಲ್ಲ.
ಓ ಓಕೆ.
ಫ್ರೆಂಡ್ಸ್ ಹತ್ರ ಎಲ್ಲ ಫ್ರೆಂಡ್ಸ್ ಹೆಲ್ಪ್ ಮಾಡಿದ್ರು. ಸೊ ಇದು ತಗೊಂಡೆ.
ಸೊ ಈ ದೇವಸ್ಥಾನ ಕಟ್ಟಲಿಕ್ಕೆ ನಿಮಗೆ ಎಷ್ಟು?
ಒಂದು ಕೆತ್ತಿ ಇಟ್ಟಿದ್ದೆ ಮನೆಯಲ್ಲಿ, ಕುವೆಂಪು ನಗರಲ್ಲಿ ಮಾಡಬೇಕು ಅಂದ್ಕೊಂಡೆ, ಅಲ್ಲಾಗಲಿಲ್ಲ.
ಹ್ಞೂ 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 ಹ್ಞೂ
ನಮ್ಮ ನಿರ್ಮಾಣ ಮಾಡಬೇಕು ಅಂತ ಅಲ್ಲಾಗಲಿಲ್ಲ. ಇಲ್ಲಿ ಗಿಡಗಳು ಬೆಳೆದಿತ್ತು.
ಹ್ಞೂ
ಇವ್ರು ಹೇಳ್ತಿದ್ರು ಬಾಡಿಗೆ ಹಾವುಗಳು ಜಾಸ್ತಿ ಓಡಾಡ್ತಿದೆ, ಕ್ಲೀನ್ ಮಾಡಿಸಿ ಅಂತ.
ಹ್ಞೂ
ಒಂದೇ JCB clean ಮಾಡಿಸುವಾಗ ಇವ್ರು ಹೇಳ್ತಾರೆ, ಎಲ್ಲೆಲ್ಲೋ ಯಾಕೆ ಹುಡುಕ್ತೀಯ, ಇಲ್ಲೇ ಜಾಗ ಇಲ್ವಾ ಅಂತ.
ಹ್ಞೂ ಹ್ಞೂ
ಜನವರಿ ಹೇಳ್ತಾರೆ, ಫೆಬ್ರವರಿ 6ನೇ ತಾರೀಕು ಬುದ್ಧಿ ಪೂಜೆ ಮಾಡ್ತೀನಿ ಭಾಷ್ಯಂ ಸ್ವಾಮೀಜಿ ಕೈಲಿ.
ಹ್ಞೂ ಹ್ಞೂ ಹ್ಞೂ
ವೆರಿ ನೆಕ್ಸ್ಟ್ ಫೆಬ್ರವರಿ 3 ವರ್ಷ ಆಯಿತು. ವೆರಿ ಫೆಬ್ರವರಿ 6ನೇ ತಾರೀಕು ನಮ್ಮ ಮೈಸೂರಿನ ಶ್ರೀ ಶ್ರೀಮಾನ್ ಯದುವೀರ್ ಕೃಷ್ಣದತ್ತ ನರಸಿಂಹರಾಜ ಒಡೆಯರ್ ಬರ್ತಾರೆ.
ಹ್ಞೂ ಹ್ಞೂ
ಬಂದು ಇದಕ್ಕೆ ಪೂರ್ಣಾವತಿ ಮತ್ತು ಕುಂಭಾಭಿಷೇಕ ಮಾಡಿ ಉದ್ಘಾಟನೆ
ಹ್ಞೂ ಉದ್ಘಾಟನೆ ಮಾಡ್ತಾರೆ. ಓಕೆ.
ಇದು ಪಿರಮಿಡ್ ಶೇಪಲ್ಲಿ ಮಾಡಿದ್ದೀನಿ ಸರ್.
ಓಕೆ.
ಆಮೇಲೆ ಇನ್ನೊಂದು
ಈ ಮಂದಿರಕ್ಕೆ ಮುಕ್ತ ಅವಕಾಶ ಇದೆ ಅಲ್ಲ ಎಲ್ಲ?
ಯಾವ ಇದು ಹೇಳಿದ್ನಲ್ಲ, ಬಾಗಿಲು ಚಿಲ್ಕ ನಾನು ಬೀಗ ಹಾಕಿರಲ್ಲ ನೋಡಿ, ಚಿಲ್ಕ ಹಾಕೊಂಡು ಹೋಗಿರ್ತೀನಿ.
ಹಾಂ. ಹ್ಞೂ ಹ್ಞೂ
ಯಾರೇ ಬೇಕಾದ್ರೂ ಬರ್ಬೋದು, ಕೂತ್ಕೋಬೋದು, ಧ್ಯಾನ ಮಾಡ್ಬೋದು, ಹೋಗ್ಬೋದು.
ಹ್ಞೂ
ಇಲ್ಲಿ ನನ್ನ ಇದರಲ್ಲಿ ಏನಂದರೆ, ನನ್ನ ಧರ್ಮ ಯಾವುದಂದರೆ ಮಾನವೀಯತೆ ಧರ್ಮ.
ಹ್ಞೂ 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 ಹೌದು
ನನ್ನ ದೊಡ್ಡ ಧರ್ಮ ಅದೇ, ಎಲ್ರಿಗೂ ಮಾನವೀಯತೆ. ಸರ್ ಇದೆ ನಮ್ಮದು ಸ್ಟೋರಿ.
ಸರ್, ಇತ್ತೀಚೆಗೆ ನೀವು bigboss ಅನ್ನೋ ಒಂದು ಕಾರ್ಯಕ್ರಮದಲ್ಲಿ one of the members. So ನಿಮ್ಮ ಒಂದು ಅನುಭವ ಹೇಳಿ ಬಿಗ್ ಬಾಸ್ನಲ್ಲಿ.
ಸರ್, ಅದೃಷ್ಟ ಇದ್ದರೆ ನೋಡಿ ಸರ್, ಅಷ್ಟು ಲಕ್ಷ ಜನರಲ್ಲಿ ನನ್ನನ್ನೊಬ್ಬರು ಸೆಲೆಕ್ಟ್ ಮಾಡಿದ್ದಾರೆ. bigboss ಚೆನ್ನಾಗಿತ್ತು, ಮನೆ ಒಳ್ಳೆ ಮನೆ, ಅದೃಷ್ಟ ಇತ್ತು ಹೋಗಿದ್ದೆ. ಆದರೆ ನನ್ನ ಆರೋಗ್ಯ ಕೈ ಕೊಡ್ತು, ಅದರಿಂದ ವಾಪಸ್ ಬಂದ್ಬಿಟ್ಟೆ. ಸುದೀಪ್ ಸರು ಒಳ್ಳೆ ಮನುಷ್ಯ, ಒಳ್ಳೊಳ್ಳೆ ಹಿತನುಡಿಗಳನ್ನ ಪ್ರತಿ ವಾರ ಎಲ್ಲರಿಗೂ ಹೇಳ್ತಾರೆ. ಒಂಥರ ಸಂಸಾರ ಇದ್ದಂಗೆ ಅದು, ಅಜ್ಜಿ ಮನೆ ಇದ್ದಂಗೆ.
ಜಗಳ ಕದನ ಎಲ್ಲ ಇರುತ್ತೆ. ಒಬ್ಬ ವ್ಯಕ್ತಿಯ ಗುಣಗಳನ್ನ ತಿಳ್ಕೊಬೋದು ಅಲ್ಲಿ, ಈಚೆ ಕಡೆ ಯಾವ ಥರ ಒಳಗಡೆ ಯಾವ ಥರ ಅಂತ. ಎಂಥ ಹಾರ್ಡ್ ಮ್ಯಾನ್ ಹೋದ್ರು ಅಲ್ಲಿಗೆ 3 ತಿಂಗಳಲ್ಲಿ ಸಾಫ್ಟ್ ಆಗ್ಬಿಡ್ತಾನೆ.
ಹ್ಞೂ ಹ್ಞೂ ಓ
ಯಾಕೆಂದರೆ ಟೈಮ್ ಟೈಮ್ ಊಟ, ಅದಕ್ಕೆಲ್ಲ ಟಾಸ್ಕ್ ಇರುತ್ತೆ.
ಹ್ಞೂ ಹ್ಞೂ
ಜೀವನ ಅಂದರೆ ಟಾಸ್ಕು. ಆ ಬಿಗ್ ಬಾಸ್ ಅಂದರೆ ದೇವರು.
ಹ್ಞೂ
ಆ ದೇವರು ಟಾಸ್ಕ್ ಕೊಡ್ತಾನೆ, ಇಲ್ಲಿ ಬಿಗ್ ಬಾಸ್ ಟಾಸ್ಕ್ ಕೊಡ್ತಾರೆ. ಆ ಟಾಸ್ಕನ್ನು ಜಯಿಸ್ಕೊಂಡು ಊಟ ಗಳಿಸೋದಾಗೆ ಟೈಮ್ ಇಂಪಾರ್ಟೆಂಟು, ನಿದ್ದೆಗೆ ಟೈಮು, ಎಲ್ಲದಕ್ಕೂ ಒಂದು ವ್ಯಾಲ್ಯೂ ಗೊತ್ತಾಗುತ್ತೆ.
ಹ್ಞೂ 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 ಹ್ಞೂ
ನಿಜವಾಗ್ಲೂ ಬಿಗ್ ಬಾಸ್ಗೆ ಹೋಗಿದ್ದ ಅನುಭವ ನಂಗೆ ಭಾಳ ಖುಷಿ ಆಯಿತು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಎಲ್ರಿಗೂ ಸಿಕ್ಕಿರಲಿಲ್ಲ, ನಂಗೆ ಸಿಕ್ಕಿದೆ.
ಓ
ಸೊ ಆ ಬಿಗ್ ಬಾಸ್ ಟೀಮ್ಗೆ, ಕಲರ್ಸ್ ಕನ್ನಡಗೆ, ಸುದೀಪ್ ಅಣ್ಣಂಗೆ ಎಲ್ರಿಗೂ thanks sir.
ಹ್ಞೂ ಹ್ಞೂ ಓ, ಇದು ಸ್ಕ್ರಿಪ್ಟೆಡ್ ಪ್ರೋಗ್ರಾಮಾ?
ಇಲ್ಲ ಸರ್, ಖಂಡಿತ ಸ್ಕ್ರಿಪ್ಟೆಡ್ ಅಲ್ಲ ಸರ್, ಬರೀ ಸುಳ್ಳು ಸರ್.
ತುಂಬ ಜನ ಹೇಳ್ತಾರೆ, ಓ ಇದು ಸ್ಕ್ರಿಪ್ಟೆಡ್ ಈ ಥರ ಅಂತ.
ಯಾವ ಸ್ಕ್ರಿಪ್ಟೆಡ್ಡು ಇಲ್ಲ ಸರ್, ಸ್ಕ್ರಿಪ್ಟೆಡ್ ಆಗೋಕ್ಕೆ ಸಾಧ್ಯನೇ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಸರ್ ಒಂದು ಸ್ಕ್ರಿಪ್ಟೆಡಲ್ಲಿ ಕೃಷ್ಣ ಪ್ರಸಾದ್ ನೀವು ಸ್ನೇಕ್ ಶ್ಯಾಮ್ ಜಗಳ ಆಡಬೇಕು ಅಂತ ಕೊಟ್ಟಿರ್ತಾರೆ ಸರ್.
ಹ್ಞೂ
ನಾವು ಜಗಳ ಆಡೋ ಟೈಮ್ಗೆ ರಿಯಲ್ ಆಗಿ ಬಂದ್ಬಿಡುತ್ತಾ ಸರ್ ಅದು?
ಹ್ಞೂ
ಸ್ಕ್ರಿಪ್ಟೆಡ್ ಆದರೆ ಬರುತ್ತಾ ಸರ್? ನಗು ಬಂದ್ಬಿಡುತ್ತೆ ಅಥವಾ ಇನ್ನೇನೋ ಆಗ್ಬಿಡುತ್ತೆ.
ಸರಿ.
ಅದೆಲ್ಲ ಖಂಡಿತ ಸುಳ್ಳು ಸರ್.
ಹಾಂ ಹ್ಞೂ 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 ಓಕೆ ಓಕೆ ಸರ್, ಭಾಳ ಸಂತೋಷ ನಿಮ್ಮ ಮನೆಯ home tour ನಮ್ಮ ವೀಕ್ಷಕರಿಗೆ ಮಾಡಿರೋದು.
ಯಾವುದೇ ಕಾರಣಕ್ಕೂ Bigg Boss is not scripted sir, scripted ಅಲ್ಲ ಸರ್.
ಸೊ ಧನ್ಯವಾದಗಳು.
Thank you sir.